ನಮಸ್ಕಾರ ಸ್ನೇಹಿತರೆ, ಇದು ಭಾನುವಾರದ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಕ್ಕಿ ಉಬ್ಬು ರೊಟ್ಟಿ ಮಾಡಿದೆ. ಎಷ್ಟು ತೆಳ್ಳಗಾಗಿರುತ್ತೆ ನೋಡಿ. ಮೆತ್ತಗೆ ನಾವು ಹಿಟ್ಟು ಮಾಡಿಕೊಂಡು ಲಟ್ಸಿ ಈ ಥರ ಒಂದ್ರ ಮೇಲೊಂದು ಹಾಕಿ ತಟ್ಟೆ ಮುಚ್ಚಿ ಇಟ್ಕೋಬೋದು. ಬೇಕಾದಾಗ ಟಿಫನ್ಗೆ ತಿನ್ನುವಾಗ ಒಂದೊಂದೇ ತೆಗೆದು ಸುಟ್ಕೊಳ್ಬೋದು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಟೊಮೆಟೊ ಬಳಸಿ ಒಂದು ಒಳ್ಳೆ ಗೊಜ್ಜು. ಈ ಗೊಜ್ಜುದು ರೆಸಿಪಿ ನಾನು ಆಗಲೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಾಗಿದ್ದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಗೊಜ್ಜು ಚಪಾತಿಗೂ ಸಹ ಚೆನ್ನಾಗಿರುತ್ತೆ. ನಾನು ಅಕ್ಕಿ ಉಬ್ಬು ರೊಟ್ಟಿ ಲಟ್ಟಿಸ್ಕೊಳ್ಳೋವಾಗ ಡ್ರೈ ಅಕ್ಕಿ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಲಟ್ಟಿಸ್ಕೊತೀನಿ. ಸೊ ಒಂದ್ರ ಮೇಲೆ ಒಂದು ಹಾಕಿ ನಾವು ಪ್ಲೇಟಲ್ಲಿ ಮುಚ್ಚಿಟ್ಟಾಗ ಅದು ಒಂದಕ್ಕೊಂದು ಅಂಟ್ಕೊಳ್ಳೋ ಚಾನ್ಸ್ ಇರಲ್ಲ. ಮತ್ತು ನಮಗೆ ಬೇಕಾದಾಗ ಒಂದೊಂದಾಗಿ ತಗೊಂಡು ತವದ ಮೇಲೆ ಹಾಕಿ ಎಣ್ಣೆ ಎರಡೂ ಸೈಡ್ ಹಚ್ಕೊಂಡು ಈ ಥರ ಗೋಲ್ಡನ್ ಸ್ಪಾಟ್ಸ್ ಬರೋವರೆಗೂ ಬೇಯಿಸ್ಕೋಬಹುದು. ಇದೊಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಡೆಫಿನೆಟಾಗಿ ಟ್ರೈ ಮಾಡಲೇಬೇಕು. ಸೊ ಅಕ್ಕಿ ಉಬ್ಬು ರೊಟ್ಟಿ ಇದೇ ಥರ ನೀವು ರಾಗಿ ಹಿಟ್ಟಲ್ಲೂ ಮಾಡ್ಕೋಬೋದು, ಜೋಳದ ಹಿಟ್ಟಲ್ಲಿ ಮಾಡ್ಬೋದು, ಆ್ಯಂಡ್ ಸಣ್ಣ ರವೆ ಅಂದರೆ ಚಿರೋಟಿ ರವೆಯಲ್ಲೂ ಸಹ ಮಾಡ್ಕೋಬೋದು. ಸೊ ಆವತ್ತಿನ ಬ್ರೇಕ್ಫಾಸ್ಟ್ ಸಾರ್ಟ್ ಆಯಿತು. ಮಧ್ಯಾಹ್ನ ಸಿಂಪಲಾಗಿ ಪುಳಿಯೋಗರೆ ಮಾಡಿಕೊಂಡು ತಿಂದ್ಬಿಟ್ಟು ರೆಡಿಯಾಗಿ ನಾವೆಲ್ಲರೂ ನಮ್ಮ ಫ್ರೆಂಡ್ ಮನೆಗೆ ಹೋದ್ವಿ. ಸೊ ಇಲ್ಲಿ ಎಲ್ಲರೂ ಹಾಯ್ ಹೇಳ್ತಾ ಇದ್ದಾರೆ, ನಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ನೀವು ನೋಡ್ಬೋದು. ಈಗಾಗಲೇ ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೀವಿ, ನಾವು ನಾಲ್ಕು ಫ್ಯಾಮಿಲೀಸ್ ಫ್ರೆಂಡ್ಸ್ ಅಂತ ತುಂಬ ಕ್ಲೋಸ್ ಆಗಿರ್ತೀವಿ. ಎಲ್ಲ ರಿಚುವಲ್ಸ್ನು ಸೆಲೆಬ್ರೇಟ್ ಮಾಡ್ಕೊತೀವಿ. ಹಾಗೆ ಎಲ್ಲ ಔಟಿಂಗ್ ಹೋಗೋದು, ಆ ಥರ ಎಂಜಾಯ್ ಮಾಡೋದು ಆ ಹಂತನೂ ಇದೆ. ಈ ಕಡೆ ರಿಚುವಲ್ ಸೆಲೆಬ್ರೇಷನು ಇದೆ. ಸೊ ನಮ್ಮ ಹೆಸರು ನಾವಿಟ್ಕೊಂಡಿರೋಂಥದ್ದು ಏಯ್ಟ್ ವಂಡರ್ಸ್ ಅಂತ. ಸೊ ನಾಲ್ಕು ಫ್ಯಾಮಿಲಿ ಅಂತ ಹೇಳಿದ್ನಲ್ಲ, ಸೊ ಏಯ್ಟ್ ವಂಡರ್ಸ್ ಅಂತ ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ಫ್ರೆಂಡ್ಶಿಪ್ ಆಗಿ ಫೈವ್ ಇಯರ್ಸ್ ಆಯಿತು. So five years friendship celebration ಮತ್ತು Rakshabandan ಸೆಲೆಬ್ರೇಷನ್ನು ಮಾಡ್ಕೊಳ್ಳೋಕ್ಕೆ ಎಲ್ಲರೂ ಸೇರಿದ್ವಿ. ನೀವು ವಿಡಿಯೋಲಿ ಏನೋ ನೋಡ್ತಾ ಇದ್ದೀರಾ ಅಲ್ವಾ? ಎಸ್, ನಿಮಗೆ ಗೊತ್ತಾಯ್ತಲ್ಲ, ನಾವು ಟ್ವಿನಿಂಗ್ ಮಾಡ್ಕೊಂಡಿದ್ದೀವಿ. ಸೊ ನಾವು ನಾಲ್ಕು ಜನ ಲೇಡೀಸು ಮಾತಾಡಿಕೊಂಡು ಒಂದೇ ತರಹದ ಡ್ರೆಸ್ ತಗೊಂಡು ಹೊಲ್ಸ್ಕೊಂಡು ಈ ಥರ ರೆಡಿ ಆಗಿದ್ವಿ. ಸೊ ನಾವು ಎವ್ರಿ ಇಯರು ಅಷ್ಟೇ Rakshabandan ಸೆಲೆಬ್ರೇಷನ್ಸ್ ಮಾಡ್ಕೊತೀವಿ. ಫೋರ್ ಫ್ಯಾಮಿಲೀಸ್ ಇರೋದ್ರಿಂದ ಪ್ರತಿಯೊಬ್ಬರು ಮೂವರ್ ಮೂವರ್ಗೆ ಈ ಥರ ರಾಖಿ ಕಟ್ಕೊಂಡು ನಾವು ಒಂಥರ ಅಣ್ಣ ಅತ್ತಿಗೆ ಆ ಭಾವನೆಯಿಂದನೇ ಒಂಥರ ಕ್ಲೋಸ್ ಆಗಿರ್ತೀವಿ. ಸೊ ಇದು ಐದು ವರ್ಷದಿಂದ ನಾವು ನಡೆಸ್ಕೊಂಡೇ ಬರ್ತಾ ಇದ್ದೀವಿ. ಈ ಇಯರು ಹಂಗೆ ರೆಡಿಯಾಗಿ ಫಸ್ಟು ಎಲ್ಲ ರೆಡಿಯಾಗಿದ್ದ ತಕ್ಷಣ ಮಾಡಿ ಮೇಲೆ ಹೋಗಿ ಒಂದು ಫೋಟೋ ಶೂಟೇ ಮಾಡ್ಕೊಂಡ್ಬಿಟ್ವಿ. Because ಎಲ್ಲರಿಗೂ ನಮಗೆ ಫೋಟೋಸ್ ವೀಡಿಯೋಸ್ ಅಂದರೆ ಇಷ್ಟ. ಆ್ಯಂಡ್ ಇದೇ ಅಲ್ವಾ ನಮಗೆ ಮೆಮೊರಿ ಉಳಿಯೋದು. ಯಾವಾಗಾದರೂ ಫೋನ್ ನೋಡಿದಾಗ ಓ ಈ ಥರ ಮಾಡ್ಕೊಂಡ್ವಿ, ಈ ಥರ ಸೇರಿದ್ವಿ ಅಂತ ಇದೊಂದು ಖುಷಿ ವಿಚಾರ ಅಲ್ವಾ. ಸೊ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಆ್ಯಂಡ್ ಕೇಕ್ ಕಟ್ಟು ಸಹ ಮಾಡಿದ್ವಿ. ನಮ್ಮ ಫ್ರೆಂಡ್ಶಿಪ್ಗೆ ಫೈವ್ ಇಯರ್ಸ್ ತುಂಬಿತ್ತು. ಯಾರ ಕಣ್ಣು ಬೀಳದೇ ಇರಲಿ, ಇದೇ ರೀತಿ ನಮ್ಮ ಫ್ರೆಂಡ್ಶಿಪ್ಪು ಮುಂದೆಗೆ ಹೋಗಲಿ ಅಂತ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಸಹ ಮಾಡ್ಕೊಂಡ್ವಿ. ಇದೊಂಥರ ಹ್ಯಾಪಿ ಮೂಮೆಂಟ್ ಅಲ್ವಾ ನಮಗೆ ಅಂತ ಯಾರಾದರೂ ಇದ್ದಾಗ, ಕ್ಲೋಸ್ ಇದ್ದಾಗ ನಮಗೆ ಹ್ಯಾಪಿನೆಸ್ಸು ಸ್ಯಾರೋಸು ಆದಾಗ ಶೇರ್ ಮಾಡ್ಕೊಳ್ಳೋಕ್ಕೆ ಯಾರೋ ಇದ್ದಾರೆ ಅಂತ ಹೇಳಿದು ಅದೊಂಥರ ಗುಡ್ ವೈಬ್ಸ್ ಅಲ್ವಾ. ಈ ಥರ ಇರೋದು Blessed ಅಂತಲೇ ಹೇಳ್ಬೋದು. ಸೊ ಕೇಕ್ ಕಟ್ಟೆಲ್ಲ ಆಯಿತು, ಕೇಕ್ ಎಲ್ಲ ತಿಂದು ಮತ್ತು Rakshabandan ಸೆಲೆಬ್ರೇಷನ್ಸನ್ನು ಸಹ ಮಾಡ್ಕೊಂಡ್ವಿ.
ಸೊ Rakshabandan ಮಾಡ್ಕೊಳ್ಬೇಕಾದ್ರೆ ಅಣ್ಣ ತಮ್ಮ ಸೇಮ್ ತಾಯಿ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತೇನಿಲ್ಲ. ಇದೇನು ಒಂದು ಹಾರ್ಟಿನ್ಗೆ ಬಾಂಡ್ ಕ್ರಿಯೇಟ್ ಆಗಬೇಕು, ರಕ್ತ ಸಂಬಂಧನೇ ಇರಬೇಕು ಅಂತ ಏನಿಲ್ಲ. ಯಾರಾದರೂ ನಮ್ಮನ್ನು ಕೇರ್ ಮಾಡೋರು, ನಮ್ಮನ್ನು ನೋಡ್ಕೊಳ್ಳೋರು, ನಮ್ಮ ನಾವಂದರೆ ಇಷ್ಟಪಡೋರು, ಒಂಥರ ನಮಗೆ ಎಲ್ಲ ಅಣ್ಣ ಥರ ತಮ್ಮ ಥರ ನೋಡ್ಕೊಳ್ಳೋರಿದ್ರೆ ಸಾಕು, ನಾವು Rakshabandan ಸೆಲೆಬ್ರೇಟ್ ಮಾಡಿ ಅವ್ರಿಗೆ ರಾಖಿ ಕಟ್ಬೋದು. So we are really blessed ಅಂತಲೇ ಹೇಳ್ಬೋದು. ಖುಷಿಯಿಂದ Rakshabandan ಸೆಲೆಬ್ರೇಷನ್ಸು ಸಹ ಮಾಡ್ಕೊಂಡ್ವಿ. ಒಂಥರ ಅಣ್ಣ ಅಂತ ಕರೆಯೋದು, ಅವರು ನಮ್ಮನ್ನು ತಂಗಿ ಅಂತ ಮಾತಾಡೋದು, ಕೇರ್ ಮಾಡೋದು, ನಮ್ಮ ಬಗ್ಗೆ ಕಾಳಜಿ ವಹಿಸೋದು, ಇವೆಲ್ಲ ಒಂಥರ ಎಲ್ಲರಿಗೂ ಸಿಗಲ್ಲ. ಇಂಥವೆಲ್ಲ ಸಿಕ್ಕಿದೆ ಅಂದರೆ ನಾವು Blessed ಅಂತಲೇ ಹೇಳ್ಬೋದು. ಸೊ Rakshabandan ಸೆಲೆಬ್ರೇಷನ್ಸ್ ಎಲ್ಲ ಆಯಿತು. ಅಲ್ಲಿಂದ ನಾವು ಡಿನ್ನರ್ ಮಾಡಬೇಕು ಅಂತ ಈಚೆಗೆ ಹೋದ್ವಿ. ನಾವು ಲೆಹಂಗಾಗಳು ಹಾಕ್ಕೊಂಡು ರೆಡಿ ಆಗಿದ್ವಿ. ಸೊ ಹೋಟೆಲ್ಗೆ ಆ ರೀತಿ ಚೆನ್ನಾಗಿರಲ್ಲ ಅಂತ ಎಲ್ಲರೂ ಡ್ರೆಸ್ ಚೇಂಜ್ ಮಾಡಿ ಮಾಡ್ರನ್ನಾಗೆ ತಯಾರಾಗೋಗಿ ನಾವು ಹೌಸ್ ಆಫ್ ಕಾಮನ್ಸ್ ಅಂತ ಕಲ್ಯಾಣ್ ನಗರಲ್ಲಿದೆ, ಸೊ ಅಲ್ಲಿಗೆ ನಮ್ಮ ಡಿನ್ನರ್ ಮಾಡಲಿಕ್ಕೆ ಹೋದ್ವಿ. ಸೊ ಎಲ್ಲ ಸೆಟ್ಲ್ ಆಗ್ತಾ ಇದ್ದೀವಿ. ಕೆಲವು ಸ್ಟಾರ್ಟರ್ಸು, ಕೆಲವು ಮೇನ್ ಕೋರ್ಸ್ನ, ಸೂಪ್ನ ಎಲ್ಲ ಆರ್ಡರ್ ಮಾಡಿ ತಿಂದ್ವಿ. ಇಲ್ಲಿನ ರಿವ್ಯೂ ಹೇಳಬೇಕು ಅಂತ ನಾನು ಬಯಸ್ತೀನಿ. ಗೂಗಲಲ್ಲಿ ನಾವು ನೋಡಿದ್ದು ರಿವ್ಯೂಸ್ ಏನೋ ಚೆನ್ನಾಗಿತ್ತು, ಬಟ್ ನನ್ನ ಪರ್ಸ್ನಲ್ ಒಪಿನಿಯನ್ ಅಷ್ಟೊಂದೇನು ಮೆಚ್ಕೊಳ್ಳೋಂಥದ್ದು ಇರಲಿಲ್ಲ. ಸ್ಟಾರ್ಟರ್ಸ್ ಪರವಾಗಿಲ್ಲ, ಒಂದು seventy five to eighty percent ಚೆನ್ನಾಗೇ ಇತ್ತು. ಆ್ಯಂಡ್ ಮೇನ್ ಕೋರ್ಸ್ ನನಗೇನು ಇಷ್ಟ ಆಗಲಿಲ್ಲ. ರೋಟಿ ಕರೀಸು ಸ್ವಲ್ಪ ಅವು ಇವು ಆರ್ಡ್ರ್ ಮಾಡಿದ್ವಿ. ನನಗೇನು ರೋಟೀಸು ಅಷ್ಟೊಂದು ಮೆತ್ತಗಿದೆ ಅಂತ ಅನ್ನಿಸ್ಲಿಲ್ಲ, ರಬ್ಬರಿ ಫೀಲ್ ಆಯಿತು. ಸ್ಟಾರ್ಟರ್ಸ್ ಇನ್ನು ಸ್ವಲ್ಪ ಸ್ಪೈಸಿ, ಇನ್ನು ಸ್ವಲ್ಪ ಮಸಾಲ ಇದ್ರೆ ಚೆನ್ನಾಗಿರ್ತಾ ಇತ್ತು. ರೆಸ್ಟೋರೆಂಟ್ ಬಂದು ಎರಡು ಫ್ಲೋರಲ್ಲಿದೆ. ಮೇಲಿನ ಫ್ಲೋರಲ್ಲಿ ಸ್ಮೋಕಿಂಗ್ ಝೋನ್ ಆಗಿರೋದ್ರಿಂದ ಫ್ಯಾಮಿಲೀಸ್ ಜೊತೆ ಹೋಗಿದ್ದಿದ್ರಿಂದ ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ ಅಂತ ನಾವು ಕೆಳಗಡೆನೆ ಡೈನ್ ಮಾಡಿದ್ವಿ. ಸೊ ಇಷ್ಟ ಆಗಿದ್ದು ಫ್ರೆಂಡ್ಸ್ ಈ ರೆಸ್ಟೋರೆಂಟ್ನ ರಿವ್ಯೂ. ಮತ್ತು ಎಲ್ಲ ಮುಗಿಸ್ಕೊಂಡು ಕೆಲವು ಮಾಕ್ಟೈಲ್ಸು ಟ್ರೈ ಮಾಡಿದ್ವಿ. ಮಾಕ್ಟೈಲ್ಸು ಪರವಾಗಿಲ್ಲ ಅಂತಲೇ ಅನ್ನಿಸ್ತು. ಟೋಟಲಿ ಈ ರೆಸ್ಟೋರೆಂಟ್ಗೆ ನಾನು ತ್ರೀ ಸ್ಟಾರ್ ಕೊಡೋಕ್ಕೆ ಬಯಸ್ತೀನಿ. ನನ್ನ ಪರ್ಸ್ನಲ್ ರಿವ್ಯೂ ಮಾತ್ರ ಇದು. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಅಲ್ಲೂ ಸಹ ಕೆಲವು ಫೋಟೋಸು, ಕೆಲವು ರೀಲ್ಸು ಮಾಡಿಕೊಂಡು ಮನೆಗಳಿಗೆ ವಾಪಸ್ಸಾದ್ವಿ. ನನಗಂತೂ ಈ Rakshabandan ಸೀಸನ್ ಬಂದರೆ ತುಂಬ ಇಷ್ಟ. ಸೊ ರಾಖಿ ಕಟ್ಬೋದು ನಾವು, ನಮ್ಮ ನನ್ನ ಹಸ್ಬೆಂಡ್ಗೆ ರಾಖಿ ಕಟ್ಟೋರಿಗೆ ಗಿಫ್ಟ್ಸ್ ಪರ್ಚೇಸ್ ಮಾಡೋದಂತೆ, ನನ್ನ ಮಕ್ಕಳಿಗೆ ರಾಖಿ ಕಟ್ಟೋರಿಗೆ ಗಿಫ್ಟ್ ಪರ್ಚೇಸ್ ಮಾಡೋದಂತೆ. ಒಂಥರ ಈ ಜುಲೈ ಆಗಸ್ಟ್ ಮಂತಲ್ಲಿ ನಾನು ತುಂಬ ಜೋಶಲ್ಲಿರ್ತೀನಿ. ನಾನು ತುಂಬ ಒಂಥರ ಯಾವಾಗ ಯಾವಾಗ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅನ್ನೋ ಫೀಲಿಂಗಲ್ಲಿ ಇರ್ತೀನಿ. ಯಾಕೆ ಅಂದರೆ ನಮ್ಮ ಅಮ್ಮನಿಗೆ ಮೂರು ಹೆಣ್ಮಕ್ಳು ನಾವು, ನನಗೆ ಅಕ್ಕ ಒಬ್ಬರು, ತಂಗಿ ಒಬ್ಬರು, ಅಣ್ಣ ತಮ್ಮ ಇಲ್ಲ. ಸೊ ಚಿಕ್ಕಂದಿನಿಂದ ನಾನು ನಮ್ಮ ಮನೆಯಲ್ಲೇ ರಾಖಿ ಹಬ್ಬ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೆ, ಯಾವತ್ತೂ ಇಲ್ಲ. ಈ ಸಂಬಂಧಗಳನ್ನ ದೇವರು ಕ್ರಿಯೇಟ್ ಮಾಡೋದಕ್ಕೆ ನಾನು ನಿಜವಾಗ್ಲೂ ಚಿರಋಣಿ ಅಂತಲೇ ಹೇಳ್ಬೋದು.